ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜಾನಪದ ಗೀತೆ ಅಣ್ಣ ಕರೆ ಬಂದ ಈ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಾರಿಯ ನೀ ಕಳಿಸಿ 6 ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನಾ ನಿಮಗೆಷ್ಟು? ನಾರಿಯ ನೀ ಕಳಿಸಿ 6 ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನಾ ನಿಮಗೆಷ್ಟು? ಅವ್ವ ಮರೆತದ್ದಾಕೆ, ಅಪ್ಪ ಬರಲಿಲ್ಯಾಕೆ, ಹಡೆದವರು ಮಗಳ ಮರತಾರ, ಹಡೆದವರು ಮಗಳ ಮರತಾರ, ಇಲ್ಲದಿರಕೆ ಮನೆಯಾಕ ಅಣ್ಣ ತರದಾವ, ಮನೆಯಾಕೆ ಅಣ್ಣ ತರದಾವ. ನಾಳೆ ಪಂಚಮಿ ಹಬ್ಬ ಇಂದು ಬಂದಿರಿ ನೀವು, ತಡವ ಮಾಡಿದ್ಯಾಕೆ ಅಣ್ಣಯ್ಯ, ತಡವ ಮಾಡಿದ್ಯಾಕೆ ಅಣ್ಣಯ್ಯ ಕೇಳೋ ತೌರವಶ ಜರೆದೂರೆಲ್ಲ. ನಾರಿಯ ನೀ ಕಳಿಸಿ 6 ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನಾ ನಿಮಗೆಷ್ಟು? ಉಪವಾಸ ಇಟ್ಟಾರ, 108 ಶಪಿಸಾರ, ಅಪವಾದ ಹೊರೆಸಿ ಮೆರಿಸ್ಯಾರ, ಅಪವಾದ ಹೊರೆಸಿ ಮೆರಿಸ್ಯಾರ, ಅಣ್ಣಯ್ಯ ನೆಪ ಮಾಡಿ ನನ್ನ ಹೊಡೆಯಾರ, ನೆಪ ಮಾಡಿ ನನ್ನ ಹೊಡೆಯಾರ. ಮನೆ ಅಂಬೋದು ಗಂಡುಗಾರಿ ಮುಳ್ಳು, ಕುಂಡರಲಿಲ್ಲ ನಿಲ್ಲಲಿಲ್ಲ, ಕುಂಡರಲಿಲ್ಲ ನಿಲ್ಲಲಿಲ್ಲ, ಹೆಣ್ಣಿನ ಬಂಧನ ಬಾಳ ಬಸವಣ್ಣ, ಬಂಧನ ಬಾಳ ಬಸವಣ್ಣ. ಹೆಣ್ಣಿನ ಜನುಮಕ್ಕ ಅಣ್ಣ ತಮ್ಮರು ಬೇಕು, ಕಣ್ಣೀರ ಒರೆಸಿ ನುಡಿದಾಕ, ಕಣ್ಣೀರ ಒರೆಸಿ ನುಡಿದಾಕ, ಅಣ್ಣಗಳು ನಾವಿಲ್ಲವೇನೇ ನಿನಗಂತ, ನಾವಿಲ್ಲವೇನೇ ನಿನಗಂತ. ನಾರಿಯ ನೀ ಕಳಿಸಿ 6 ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನಾ ನಿಮಗೆಷ್ಟು, ಕರುಣಿಲ್ಲವೇನಾ ನಿಮಗೆಷ್ಟು, ಕರುಣಿಲ್ಲವೇನಾ ನಿಮಗೆಷ್ಟು. ಧನ್ಯವಾದಗಳು, ನಮಸ್ಕಾರ.